ಇಲ್ಲ ನೆಗ್ಲಿಜೆನ್ಸಿನೋ ಎಲ್ಲ ಬಿಸ್ನೆಸ್ ಇಳಿದ್ಬಿಟ್ಟಿರ್ಬೇಕು ನಿಮ್ಮ ಆರ್ ಎಫ್ ಎಸ್, ನಿಮ್ಮ ಆಫೀಸರ್ಸ್ ಎಲ್ಲ. ಆರ್ ಎಫ್ ಅನ್ನ ಇದೇ ಮರ್ತ್ಬಿಟ್ಟಿದ್ದಾರೆ ಈಗ. ಜಮೀನು, ರಿಯಲ್ ಎಸ್ಟೇಟು, ರೆಸಾರ್ಟ್ಸ್ ಅಂತ ಏನೋ ಈಗ ಹೇಳ್ತಿದ್ರಲ್ಲ, ಅದನ್ನ ನಾನು ಮಾತಾಡ್ಬೇಕು. ನಿಮ್ಮ ಆರ್ ಎಫ್ ಎಸ್ ಯಾರು ಕೆಲಸ ಮಾಡ್ತಲ್ಲ? A C F negligence, R F S negligence.
ಇಲ್ಲ, ನಿಮ್ಮನ್ನ ಕಳಿಸಿದ್ದೀನಿ.
ಏನ್ ಯಾವ ರೈತರಿಗೆ ಇಷ್ಟು ತಿಂಗಳಲ್ಲಿ ಏನ್ ಮೀಟಿಂಗ್ ಮಾಡೋರು ಇವರೆಲ್ಲ?
ಸರಿ, ಮಾಡ್ತಾರೆ.
ಮೊನ್ನೆನೂ ಕೂಡ ಒಬ್ಬ ಮಿನಿಸ್ಟರ್ಗೆ ಸರ್ಕಾರಕ್ಕೆ ಅಗೌರವ ಬಂದಂಗೆ ನಡ್ಕೊಂಡಿದ್ರು. ನೀವ್ ನೀವುಗಳ ಕಾರಣ, ನಾವುಗಳು ಇದಕ್ಕೆ ನಾವು ರೆಸ್ಪಾನ್ಸಿಬಿಲಿಟಿ ಅಲ್ಲ, ಚುನಾಯಿತ ಪ್ರತಿನಿಧಿಗಳಲ್ಲ ಇದಕ್ಕೆ, ನೀವುಗಳು ಮೇನ್. ನಿಮ್ಮಿಂದ ನಾವು ಇವ್ರ ಹತ್ರ ಎಲ್ಲ ಮಾತುಗಳು ಕೇಳಬೇಕಾಗ್ತದೆ ಬೇರೆಯವ್ರ ಹತ್ರ. ನಮ್ ತಾಲೂಕಿನ ಜನ ನಮಗ್ ಮಾತಾಡ್ಲಿ, ಬೇರೆಯವ್ರು ಯಾರೋ ಯಾರೋ ಬಂದು ಏನೋ ಮಾತಾಡಕ್ ಹೋಗ್ತಾರೆ. ಅವ್ರು ಓಟ್ ಹಾಕೋರು ನನ್ನನ್ ಕೇಳಲಿ. ನೀವು ಕರೆಕ್ಟ್ ಆಗಿದ್ರೆ ಇವತ್ತು ಇದು ಮುಗಿತಿತ್ತು. ಆಯ್ತು, ಮೊನ್ನೆ ಇನ್ಸಿಡೆಂಟ್ ಆಯ್ತು, ಅದೆಲ್ಲಿ ಹುಲಿ ಏನಕ್ಕೆ ಕ್ಯಾಪ್ಚರ್ ಇನ್ನೂ ಮಾಡಿಲ್ಲ?
ಇದು ಅಲೋಕೇಟ್ ಆಗಿದೆ ಸರ್, ಟೀಮ್ ಇದ್ದಾರೆ.
ಅದು ಸರ್, ಅದು ಈಗ ಮತ್ತೆ ಇದು ಮತ್ತೆ ಇನ್ನೊಂದು ಇನ್ಸಿಡೆಂಟ್, ಅದು ಯಾರು ಜವಾಬ್ದಾರಿ ಯಾರು?
ಇಲ್ಲ, ಲೊಕೇಟ್ ಆಗಿದೆ ಸರ್. ಸುಮಾರು ಬೈ ಮಾರ್ನಿಂಗ್ ಒಳಗಡೆ we are tracking.
ಈಗ ಬಡಗಲಪುರದ ಅದೇ ಹುಲಿನ ಇಲ್ಲ ಅನ್ನೋದು ಕೆಲವ್ರಿಗೆ ಡೌಟ್.
ಇಲ್ಲ ಸರ್. ಸರ್, ಇನ್ಸಿಡೆಂಟಲ್ಲಿ ಇನ್ವಾಲ್ವ್ ಆಗಿದ್ದು ಎರಡು ತಾಯಿ, ಒಂದು ಮರಿ, ಅದು ಎರಡು ಕ್ಯಾಪ್ಚರ್ ಆಗಿದೆ ಸರ್. ಎರಡು ಝೂ ಅಲ್ಲಿ ಇದೆ. ಮೊನ್ನೆ ವಡಗಲ್ಪುರ
ನೀವು ನಂಗೆ ಹುಲಿ ಹಿಡಿಯೋದು ಹಿಡಿಯೋದು ಬೇಡ, ನನಗೆ ಈಗ ಪರ್ಮನೆಂಟ್ ಆಗಿ ನೀವು ಏನ್ ಮಾಡ್ಬೋದು ಅನ್ನೋ ನಂಗೆ ಸೊಲ್ಯೂಷನ್ ಬೇಕಂತ.
ಸರ್. ಈಗ
ಇಲ್ಲ ಅಂತಂದ್ರೆ ಇವತ್ತು ಸಿಗ್ಲಿ, ನಾನು ಇಲ್ಲೇ ಇರ್ತೀನಿ, ನಾಳೆನೂ ಬೇಕಾದ್ರೆ ನಾವು ಇಲ್ಲೇ ಇರೋಣ, ಅದೊಂದು ಹುಲಿ ಹಿಡಿಯೋ ಪ್ರಯತ್ನ ನಾವು ಮಾಡೋಣ.
ಇಲ್ಲ ಸರ್, ನಾವು ಅದು ನೋಡ್ಕೊಳ್ತೀವಿ ಸರ್.
ನಾನು ಬರ್ತೀನಿ, ನಡೀರಿ ಹೋಗೋಣ ಇವತ್ತೇ.
ಇಲಾಖೆ ಈಗ ಅದು ಏನು ಇಲ್ಲ ಸರ್, ಇಲಾಖೆಯಲ್ಲಿ ಎಲ್ಲರೂ ಅಲರ್ಟ್ ಆಗಿದ್ದಾರೆ ಸರ್. ಇವತ್ತು ವಿಚಾರಗಳು ಇಲ್ಲ ಸರ್, ಇಲ್ಲ ಸರ್.
ಇಲ್ಲ ಅಲರ್ಟ್ ಆಗಿದ್ರೆ ಯಾಕೆ ಈ ತರ ಇನ್ಸಿಡೆಂಟ್ಸ್ಗಳು ನಡೀತಿದ್ದು?
ನಮ್ಮದು ಸ್ವಲ್ಪ ಮುಳ್ಳೂರ್ದು ಕಾನ್ಸಂಟ್ರೇಟ್ ಮಾಡ್ತಾ ಇದೀವಿ ಸರ್. ಕ್ಯಾಪ್ಚರ್ ಮುಳ್ಳೂರ್ದು ಒಂದು ಹೊಡೆದ್ರೆ ನಾಲ್ಕನೇ ಟೈಗರು ಇದನ್ನು ನಾವು ಕ್ಯಾಪ್ಚರ್ ಮಾಡೋಕ್ಕೂ ಎಷ್ಟು ಹೇಳಿದ್ದಾರೆ ಸರ್. ನಾಳೆಯಿಂದ ಕಾರ್ಯಾಚರಣೆ ಶುರು ಮಾಡ್ತೀವಿ.
ಅಲ್ಲಿಂದ ತಗೊಬಂದು ಇಲ್ಲಿ ತಗೊಬಿಡಿ.
ಇಲ್ಲ ಇಲ್ಲ ಇಲ್ಲ
ಮಾಡ್ತಿಲ್ಲ, ಗಸ್ತು ಮಾಡ್ತಿಲ್ಲ. ಎಲ್ಲ ಆರ್ ಎಫ್ ಎಸ್ ಆರಾಮಾಗಿ ನೀವು ಕ್ವಾರ್ಟರ್ಸ್ ಕೊಟ್ಟಿರ್ತೀರಿ, ಒಂದ್ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಮಲಗ್ತಾರೆ, ಬೆಳಗ್ಗೆ ಏನು ಏಳು ಗಂಟೆ ಎಂಟು ಗಂಟೆಗೆ ಎದ್ದೇಳ್ತಾರೆ. ಮಾಮೂಲಿ ಜಮೀನ್ ಗಿಮೀನು ಏನಾರು ಅಕಸ್ಮಾತ್ ಒಬ್ಬ ರೈತ ಚೂರು ಒಳಗಡೆ ಹೋದ್ರೆ ಅವ್ರ ಮೇಲೆ ಕೇಸು. ಅಲ್ಲೇನೋ ಕುಡಿಯೋ ನೀರಿಗೆ ಏನೋ ತೊಂದರೆ ಆಗಿದೆ, ಕುಡಿಯೋ ನೀರ್ ಕಡೆ ಏನೋ ಟ್ಯಾಂಕ್ ಕಟ್ಟೋದ್ರೆ ಅದಕ್ಕೆ ಕೇಸು. ಈಗ ನಿಮ್ಮ ಮೇಲೆ ನಾವೇನ್ ಕೇಸ್ ಹಾಕ್ಬೇಕಂತ ನನ್ಗೆ ನೀವ್ ಹೇಳ್ಬೇಕು, ನಿಮ್ಮಲ್ಲಿ ಏನ್ ಕೇಸ್ ಹಾಕ್ಬೋದು ಅಂತ.
ಸರ್, ನಮ್ಮದು ಕೆಲಸ ಆಗ್ತಾ ಇದೆ ಸರ್.
ಅಲ್ಲ, ನಾವು ಕೇಸ್ ಹಾಕ್ಬೇಕಲ್ಲ. ಈಗ ನಿಮ್ ಮಾತ್ರ ಕೇಸ್ ಏನಕ್ಕೂ ಬರಲ್ಲ, ಏನಕ್ಕೆ ನೆಗ್ಲಿಜೆನ್ಸಿಗೆ ಕೇಸ್ ಬರಲ್ಲ ಅಂತ ನೀವೇ ಕಾನೂನು ಮಾಡ್ಕೊಬಿಡ್ತೀರಾ? ಅಲ್ಲ, ತಪ್ಪು ಮಾಡಿದವ್ರು ನೀವುಗಳೀಗ.
ಆಗಲ್ಲ ಸರ್, ಎಲ್ಲ ಸ್ಟಾಫ್ಗಳನ್ನ ಹಾಕಿ ಇಲ್ಲಿ ಯಾಕೆ ಈ ಥರ ಆಗ್ತಾ ಇದೆ? ಈಗ ನಾವೆಲ್ಲ ಅಲ್ಲಿ ಕಾನ್ಸಂಟ್ರೇಟ್ ಮಾಡೋದ್ರಿಂದ ಮೋಸ್ಟ್ಲಿ ಇಲ್ಲ ಆಯಿತು ಅನ್ನೋದಕ್ಕೆ ಎಲ್ಲ ಕಡೆನೂ ಸ್ಟಾಫ್ ಬಿಟ್ಟು ಅದನ್ನು ಕೂಂಬಿಂಗ್ ಮಾಡ್ತೀವಿ ಸರ್. ಅಲ್ಲಿ ನಮ್ಮ ಗುಂಡ್ರೆಯಿಂದ ಹಿಡಿದು ಎನ್ ಬೇಗೂರಿಂದ ಹಿಡಿದು ಈ ಥರ ಈಗ ಏನು ಕೂಡಿಗೆ ಕೂರ್ನಾಗಲ್ಲ ಇವೆಲ್ಲನೂ ನಾಳೆಯಿಂದನೇ ಬೆಳಿಗ್ಗೆಯಿಂದನೇ ಆಪ್ರೇಟ್ ಮಾಡ್ತೀವಿ. ಆಪ್ರೇಟ್ ಮಾಡಿ ಅದನ್ನ ಹೆಡ್ ಕ್ವಾರ್ಟರ್ಸಲ್ಲಿ ಇದು ಮಾಡೋದಕ್ಕೆ ನಮಗೆ ಸೂಚನೆ ಕೊಟ್ಟಿದೆ. ನಾವು ಬೆಳಗ್ಗೆಯಿಂದ ಫೀಲ್ಡಲ್ಲೇ ತಮ್ಮ ಹೇಳ್ದಂಗೆ ತಮ್ಮ ಫೋನ್ ಮಾಡ್ತಕ್ಕಂಥ
ಅದೇ ಯಾರ ಮೇಲೆ ನಾವು ಕೇಸ್ ಮಾಡವ ಅಂತ ನಾನೀಗ ಫೈಂಡ್ ಔಟ್ ಮಾಡ್ಬೇಕಲ್ಲ.
ಇಲ್ಲ ಸರ್, ಬೆಳಗ್ಗೆಯಿಂದ ಫೀಲ್ಡಲ್ಲೇ ಇದ್ವಿ ಸರ್. ಅದು ತಲೆಬುಡ ಹಳ್ಳ ಅಲ್ಲೆಲ್ಲ ಹೋಗಿ ಸ್ಪಾಟಲ್ಲಿ ರೈಲ್ವೆ ಕಂಬಿ ಎಲ್ಲ ನೋಡಿಕೊಂಡು ಬಂದು ಅಲ್ಲಿ ಇನ್ನೊಂದು ಮುಳ್ಳೂರಿಗೆ ಹೋಗಿ ಬರ್ತಾ ಇದ್ವಿ ಸರ್. ಆಗ ಮೆಸೇಜ್ ಬಂತು, ಇಮಿಡಿಯೇಟಾಗಿ ಇಲ್ಲಿಗೆ ಬಂದ್ವಿ. ಡ್ಯೂಟಿಲೇ ಇದ್ದೀವಿ ಸರ್. ಎಲ್ಲ ಎಲ್ಲ ಒಂದು ಸ್ವಲ್ಪ ಅಚಾತುರ್ಯ ಇದೆ ಸರ್.
ನನ್ಗೇನೇನು ನಾನು ಏನೋ ಎರಡೇ ವರ್ಡ್ ಕೇಳ್ತಿರೋದು, ಈ ಸಾವಿಗೆ ಯಾರು ಕಾರಣ ಅನ್ನೋದು ಒಂದು ನಮ್ಗೆ ರೀಸನ್ ಕೊಟ್ಬಿಟ್ರೆ ಆಯ್ತು. ಬೇರೆ ಏನು ಕೇಳಲ್ಲ. ನೀವು ಹಿಡೀತಿರೋ ಹುಲಿನ ಇಲ್ಲ ಇನ್ನೂ ಒಂದು ಐದು ಜನನ ಕೊಲೆ ಮಾಡಿಸ್ತಿರೋ ಅದು ನಿಮಗೆ ಬಿಟ್ಟಿರೋದು. ಈ ಸಾವಿಗೆ ಡೆತ್ಗೆ ಯಾರು ಕಾರಣ ಅನ್ನೋದು ನೀವೇ ಹೇಳ್ಬಿಟ್ಟು ಅವ್ರ ಮೇಲೆ ಒಂದು ಎಫ್ I R ಮಾಡಿಸ್ತೀವಿ. ನಾನು ಪದೇ ಪದೇ ನಾವು ಜನಗಳಿಗೆ ನಮ್ಗೆ ಓಟ್ ಹಾಕಿರೋಗೆ ನಾವು.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, ಟಿ ಬಿ ರೋಡ್, ಧಾರವಾಡ. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.